ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 21-1-2024ರ ಪ್ರಾತಃ ಮುರಳಿ. ಅವ್ಯಕ್ತ್ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 18-1-98. ಸಕಾಶ ಕೊಡುವ ಸೇವೆ ಮಾಡಲು ಆಕರ್ಷಣಾ ಮುಕ್ತರಾಗಿ ಬೇಹದ್ದಿನ ವೈರಾಗಿಯಾಗಿ. ಇಂದು ವಿಶೇಷ ಸ್ನೇಹದ ದಿನವಾಗಿದೆ. ಅಮೃತ ವೇಳೆಯಿಂದ ಹಿಡಿದು ನಾಲ್ಕಾರು ಕಡೆಯ ಮಕ್ಕಳು ತಮ್ಮ ಹೃದಯದ ಸ್ನೇಹವನ್ನು ಬಾಪ್ತಾದರವರಿಗೆ ಅರ್ಪಿತ ಮಾಡುತ್ತಿದ್ದಾರೆ. ಸರ್ವ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಪ್ತಾದರವರ ಕೊರಳಿನಲ್ಲಿ ಬೀಳುತ್ತಿತ್ತು. ಒಂದು ಕಡೆ ಸ್ನೇಹದ ಮುತ್ತುಗಳು ಮಾಲೆಗಳು, ಮುತ್ತುಗಳ ಮಾಲೆಗಳು, ಇನ್ನೊಂದು ಕಡೆ ಮಧುರಾತಿ ಮಧುರ ದೂರುಗಳ ಮಾಲೆಗಳಿದ್ದವು. ಆದರೆ ಈ ವರ್ಷ ದೂರುಗಳಲ್ಲಿ ಅಂತರ ನೋಡಿದ್ದರು. ಮೊದಲು ದೂರುಗಳು ಇರುತ್ತಿತ್ತು, ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು, ನಾವಂತೂ ಸಾಕಾರ ಪಾಲನೆಯನ್ನು ತೆಗೆದುಕೊಂಡಿಲ್ಲ. ಈ ವರ್ಷ ಹೆಚ್ಚು ದೂರುಗಳೇನಿತ್ತೆಂದರೆ, ಈಗ ತಂದೆಯ ಸಮಾನರಾಗಿ ನಿಮ್ಮ ಹತ್ತಿರ ತಲುಪಬೇಕು. ಸಮಾನರಾಗುವಂತಹ ಉಮಂಗ ಉತ್ಸಾಹ ಅಧಿಕರಲ್ಲಿ ಚೆನ್ನಾಗಿದೆ. ಸಮಾನರಾಗುವುದರ ಇಚ್ಛೆ ಬಹಳ ತೀವ್ರವಾಗಿದೆ. ಆಗಿಬಿಡಬೇಕು ಮತ್ತು ಬಂದು ಬಿಡಬೇಕು. ಈ ಸಂಕಲ್ಪ ಆತ್ಮಿಕ ವಾರ್ತಾಲಾಪದಲ್ಲಿ ಬಹಳ ಮಕ್ಕಳದ್ದು ಇದೇ ಆಗಿತ್ತು. ಬಾಪ್ತಾದರವರು ಇದೇ ಮಕ್ಕಳಿಗೂ ಹೇಳ್ತಾರೆ, ಸಮಾನ ಭವ, ಸಂಪನ್ನ ಭವ, ಸಂಪೂರ್ಣ ಭವ. ಇದರ ಸಾಧನ ಸದಾ ಬಹಳ ಸಹಜವಾಗಿದೆ. ಎಲ್ಲಕ್ಕಿಂತ ಸಹಜ ಸಾಧನವಾಗಿದೆ. ಸದಾ ಸ್ನೇಹದ ಸಾಗರದಲ್ಲಿ ಸಮಾವೇಶರಾಗಿರಿ. ಹೇಗೆ ಇಂದು ಸ್ನೇಹದಲ್ಲಿ ಸಮಾವೇಶರಾಗಿದ್ದೀರಿ, ಮತ್ತೇನಾದರೂ ನೆನಪಿತ್ತೆ? ಬಾಪ್ತಾದರವರನ್ನು ಬಿಟ್ಟು ಬೇರೆ ಏನಾದರೂ ನೆನಪಿತ್ತೆ? ಎದ್ದೇಳ್ತಾ ಕುಳಿತುಕೊಳ್ತಾ ಸ್ನೇಹದಲ್ಲಿ ಸಮಾವೇಶವಾಗಿರಿ. ನಡೀತಾ ತಿರುಗಾಡ್ತಾ ಏನು ನೆನಪಿತ್ತು? ಬ್ರಹ್ಮ ತಂದೆಯ ಚರಿತ್ರೆ ಮತ್ತು ಚಿತ್ರ.
ಚಿತ್ರವೂ ಮುಂದೆ ಇದೆ ಮತ್ತು ಚರಿತ್ರೆಯೂ ಸ್ಮೃತಿಯಲ್ಲಿರಲಿ. ಎಲ್ಲರೂ ಸ್ನೇಹದ ಅನುಭವ ಇಂದು ವಿಶೇಷವಾಗಿ ಮಾಡಿದ್ದೀರಲ್ಲವೇ? ಪರಿಶ್ರಮವಾಯಿತೆ, ಸಹಜವಾಯಿತಲ್ಲವೇ? ಸ್ನೇಹ ಇಂತಹ ಶಕ್ತಿಯಾಗಿದೆ ಯಾವುದು ಎಲ್ಲವನ್ನೂ ಮರೆಸಿಬಿಡುತ್ತದೆ. ದೇಹ ನೆನಪಿರುವುದಿಲ್ಲ, ದೇಹದ ಪ್ರಪಂಚ ನೆನಪಿರುವುದಿಲ್ಲ. ಸ್ನೇಹ ಪರಿಶ್ರಮದಿಂದ ಬಿಡಿಸಿಬಿಡುತ್ತದೆ. ಎಲ್ಲಿ ಪ್ರೀತಿ ಇರ್ತದೆ ಅಲ್ಲಿ ಪರಿಶ್ರಮವಿರುವುದಿಲ್ಲ. ಸ್ನೇಹ ಸದಾ ಸಹಜ ಬಾಪ್ದಾದರವರ ಕೈ ತಮ್ಮ ಮೇಲೆ ಅನುಭವ ಮಾಡಿಸ್ತದೆ. ಸ್ನೇಹ ಛತ್ರಛಾಯೆಯಾಗಿ ಮಾಯಾಜೀತರನ್ನಾಗಿ ಮಾಡ್ತದೆ. ಎಷ್ಟೇ ದೊಡ್ಡ ಸಮಸ್ಯಾರೂಪಿ ಬೆಟ್ಟವಿರಲಿ, ಸ್ನೇಹ ಬೆಟ್ಟವನ್ನು ಸಹ ನೀರಿನ ಸಮಾನ ಹಗುರವನ್ನಾಗಿ ಮಾಡ್ತದೆ. ಸ್ನೇಹದಲ್ಲಿರುವುದು ಬರುತ್ತದೆಯಲ್ಲವೇ? ಇಂದು ಇದ್ದು ನೋಡಿದ್ದೀರಲ್ಲವೇ? ಏನಾದರೂ ನೆನಪಿತ್ತೆ? ಇರಲಿಲ್ಲವಲ್ಲವೇ? ಬಾಬಾ ಬಾಬಾ ಮತ್ತು ಬಾಬಾ ಒಬ್ಬರ ನೆನಪಿನಲ್ಲಿ ಲವಲೀನರಾಗಿರಿ. ಬಾಪ್ದಾದರವರು ಹೇಳ್ತಾರೆ, ಬೇರೆ ಯಾವುದೇ ಪುರುಷಾರ್ಥ ಮಾಡಬೇಡಿ, ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿರಿ. ಸಮಾವೇಶವಾಗುವುದು ಬರುತ್ತದೆಯೇ? ಕೆಲವೊಮ್ಮೆ ಮಕ್ಕಳು ಸ್ನೇಹದ ಸಾಗರನಲ್ಲಿ ಸಮಾವೇಶವಾಗ್ತಾರೆ, ಆದರೆ ಸ್ವಲ್ಪ ಸಮಯಕ್ಕೆ ನಂತರ ಹೊರಗಡೆ ಬಂದು ಬಿಡ್ತಾರೆ. ಈಗೀಗ ಹೇಳ್ತಾರೆ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ, ಮತ್ತು ಈಗೀಗ ಹೊರಗಡೆ ಬಂದು ಬೇರೆ ಮಾತುಗಳಲ್ಲಿ ತೊಡಗ್ತಾರೆ. ಯಾರೋ ಕೆಲವರು ಕೇವಲ ಸ್ವಲ್ಪ ಮುಳುಗಿ ಏಳಲು ಬರ್ತಾರೆ. ಹಾಗೆಯೇ ಸ್ನೇಹದಲ್ಲಿ ಸಮಾವೇಶಿಸಿ ಮುಳುಗಿ ಎದ್ದೇಳಿ ಹೊರಬಂದರು. ಸಮಾವೇಶವಾಗಿರಿ. ಆಗ ಸ್ನೇಹದ ಶಕ್ತಿ ಎಲ್ಲದರಿಂದ ಸಹಜವಾಗಿ ಮುಕ್ತರನ್ನಾಗಿ ಮಾಡ್ತದೆ. ಎಲ್ಲ ಮಕ್ಕಳನ್ನು ಬ್ರಾಹ್ಮಣ ಜನ್ಮದ ಆದಿಯ ಅನುಭವ ಸ್ನೇಹ ಬ್ರಾಹ್ಮಣರನ್ನಾಗಿ ಮಾಡಿತು. ಸ್ನೇಹವನ್ನು ಪರಿವರ್ತನೆ ಮಾಡಿ ತಮ್ಮ ಜನ್ಮದ ಆದಿಯ ಸಮಯದ ಅನುಭವದ ನೆನಪಿದೆಯಲ್ಲವೇ? ಜ್ಞಾನ ಮತ್ತು ಯೋಗ ಸಿಕ್ಕಿತು, ಆದರೆ ಸ್ನೇಹ ಆಕರ್ಷಣೆ ಮಾಡಿ ತಂದೆಯವರನ್ನಾಗಿ ಮಾಡಿತು. ಒಂದು ವೇಳೆ ಸದಾ ಸ್ನೇಹದ ಶಕ್ತಿಯಲ್ಲಿದ್ದರೆ ಸದಾ ಪರಿಶ್ರಮದಿಂದ ಮುಕ್ತರಾಗುತ್ತೀರಿ. ಹೇಗಿದ್ದರೂ ಮುಕ್ತಿ ವರ್ಷವನ್ನು ಆಚರಿಸುತ್ತಿದ್ದೀರಲ್ಲವೇ? ಪರಿಶ್ರಮದಿಂದಲೂ ಮುಕ್ತರು. ಅದರ ಸಾಧನವಾಗಿದೆ ಸ್ನೇಹದಲ್ಲಿ ಸಮಾವೇಶವಾಗಿರುವುದು. ಸ್ನೇಹದ ಅನುಭವ ಎಲ್ಲರಿಗೂ ಇದೆಯಲ್ಲವೇ ಅಥವಾ ಇಲ್ಲವೇ? ಒಂದು ವೇಳೆ ಯಾರಿಗಾದರೂ ಕೇಳಿದರೆ ಬಾಪ್ದಾದಾರವರೊಂದಿಗೆ ಹೆಚ್ಚು ಸ್ನೇಹ ಯಾರದ್ದಿದೆ? ಎಲ್ಲರೂ ಕೈ ಎತ್ತುವಿರಿ ನನ್ನದೆಂದು. ಸೈಲೆನ್ಸಿನ ಕೈ ಎತ್ತಿರಿ, ಶಬ್ದದ್ದಲ್ಲ. ಬಾಪ್ದಾದಾರವರು ಇಂದು ಇದನ್ನೇ ಹೇಳ್ತಾರೆ, ಸ್ನೇಹದ ಶಕ್ತಿಯನ್ನು ಸದಾ ಕಾರ್ಯದಲ್ಲಿ ತೊಡಗಿಸಿ. ಸಹಜವಾಗಿದೆಯಲ್ಲವೇ? ಯೋಗ ಜೋಡಿಸುತ್ತೀರಿ, ದೇಹ ಮರೆತು ಹೋಗಲಿ, ದೇಹದ ಪ್ರಪಂಚ ಮರೆತು ಹೋಗಲಿ, ಮಾಯಾಜೀತರಾಗಲಿ ಎಂದು. ಯಾವಾಗ ಸ್ನೇಹದ ಛತ್ರಛಾಯೆಯಲ್ಲಿ ಇರುವಿರೆಂದರೆ ಸ್ನೇಹದ ಛತ್ರಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಸ್ನೇಹದ ಸಾಗರನ ಹೊರಗಡೆ ಬಂದರೆ ಮಾಯೆ ನೋಡ್ತದೆ ಮತ್ತು ತಮ್ಮವರನ್ನಾಗಿ ಮಾಡಿಕೊಳ್ತದೆ.
ಅದಕ್ಕೆ ಹೊರಗಡೆ ಬರಬೇಡಿ, ಸಮಾವೇಶ ಆಗಿರಿ. ಸ್ನೇಹಿ ಯಾವುದೇ ಕಾರ್ಯವನ್ನು ಮಾಡ್ತಾ ಸ್ನೇಹಿಯನ್ನು ಮರೆಯಲು ಸಾಧ್ಯವಿಲ್ಲ. ಸ್ನೇಹದಲ್ಲಿ ಮುಳುಗಿ ಪ್ರತಿಯೊಂದು ಕಾರ್ಯ ಮಾಡ್ತಾರೆ. ಅಂದಾಗ ಹೇಗೆ ಇಂದು ಮುಳುಗಿದ್ದೀರಿ, ಈ ರೀತಿ ಸದಾ ಸ್ನೇಹದಲ್ಲಿರಲು ಸಾಧ್ಯವಿಲ್ಲ. ಸ್ನೇಹ ಸಹಜವಾಗಿ ಸಮಾನ ಮಾಡ್ತದೆ. ಏಕೆಂದರೆ ಯಾರ ಜೊತೆ ಸ್ನೇಹವಿದೆ ಆ ರೀತಿಯಾಗುವುದು ಇದು ಕಷ್ಟವಾಗುವುದಿಲ್ಲ. ಬ್ರಹ್ಮ ತಂದೆಯಿಂದ ಹೃದಯದ ಪ್ರೀತಿ ಇದೆ. ಬ್ರಹ್ಮ ತಂದೆಯದ್ದು ಮಕ್ಕಳೊಂದಿಗೆ ಅತಿ ಸ್ನೇಹವಿದೆ. ಸದಾ ಒಂದೊಂದು ಮಗುವನ್ನು ಇಮರ್ಜ್ ಮಾಡಿ ವಿಶೇಷ ಸಮಾನರಾಗುವ ಸಕಾಶ ಕೊಡುತ್ತಿರುತ್ತಾರೆ. ಹೇಗೆ ಕಳೆದ ಜೀವನದಲ್ಲಿ ಒಂದೊಂದು ರತ್ನವನ್ನು ನೋಡ್ತಾ ಪ್ರತಿಯೊಂದು ರತ್ನದ ಮೌಲ್ಯವನ್ನು ತಿಳಿದುಕೊಂಡು ವಿಶೇಷ ಕಾರ್ಯದಲ್ಲಿ ತೊಡಗಿಸಿ, ಈ ರೀತಿ ಈಗಲೂ ಸಹ ಒಂದೊಂದು ವಿಶೇಷ ರೂಪದಿಂದ ವಿಶೇಷತೆಯನ್ನು ಕಾರ್ಯದಲ್ಲಿ ತೊಡಗಿಸುವ ಸದಾ ಸಂಕಲ್ಪ ಕೊಡುತ್ತಿರ್ತಾರೆ. ಮತ್ತು ಪ್ರತಿಯೊಬ್ಬರ ವಿಶೇಷತೆಯ ವಾಹ್ ವಾಹ್ ಹಾಡುತ್ತಿರ್ತೀರಿ. ವಾಹ ನನ್ನ ಅಮೂಲ್ಯ ರತ್ನಗಳೇ. ಕೆಲವು ಮಕ್ಕಳು ಯೋಚಿಸ್ತಾರೆ, ಬ್ರಹ್ಮ ತಂದೆ ವತನದಲ್ಲಿ ಏನ್ ಮಾಡ್ತಾರೆ, ನಾವಂತೂ ಇಲ್ಲಿ ಸೇವೆಯನ್ನು ಮಾಡುತ್ತಿರ್ತೇವೆ ಮತ್ತು ಬ್ರಹ್ಮ ತಂದೆ ಅಲ್ಲಿ ವತನದಲ್ಲಿ ಏನ್ ಮಾಡ್ತಾರೆ? ಆದರೆ ತಂದೆ ಹೇಳ್ತಾರೆ, ಹೇಗೆ ಸಾಕಾರ ರೂಪದಲ್ಲಿ ಸದಾ ಮಕ್ಕಳ ಜೊತೆ ಇದ್ದರೂ ಈ ರೀತಿ ವತನದಲ್ಲಿಯೂ ಇರ್ತಾರೆ, ಮಕ್ಕಳ ಜೊತೆಯಲ್ಲಿಯೇ ಇರ್ತಾರೆ, ಒಂಟಿಯಾಗಿರೋದಿಲ್ಲ. ಮಕ್ಕಳಿಲ್ಲದೆ ತಂದೆಗೆ ಮಜಾ ಬರೋದಿಲ್ಲ. ಹೇಗೆ ಮಕ್ಕಳಿಗೆ ತಂದೆ ಇಲ್ಲದೆ ಏನೂ ತೋಚುವುದಿಲ್ಲ, ಹಾಗೆಯೇ ತಂದೆಗೂ ಸಹ ಮಕ್ಕಳಿಲ್ಲದೆ ಬೇರೇನೂ ತೋಚುವುದಿಲ್ಲ. ಒಬ್ಬರೇ ಇರುವುದಿಲ್ಲ, ಜೊತೆಯಲ್ಲಿರ್ತಾರೆ. ಸಾಕಾರದಲ್ಲಂತೂ ಜೊತೆಯ ಅನುಭವ ಸಾಕಾರ ರೂಪದಲ್ಲಿ ಕೆಲವು ಮಕ್ಕಳು ಮಾಡಬಹುದಿತ್ತು. ಈಗ ಅವ್ಯಕ್ತ ರೂಪದಲ್ಲಿ ಪ್ರತಿ ಮಗುವಿನ ಜೊತೆ ಯಾವ ಸಮಯ ಬೇಕಾದರೂ ಆಗ ಜೊತೆಯನ್ನು ನಿಭಾಯಿಸುತ್ತಿರ್ತಾರೆ. ಹೇಗೆ ಚಿತ್ರದಲ್ಲಿ ತೋರಿಸ್ತಾರಲ್ಲವೇ, ಅವರು ಒಬ್ಬೊಬ್ಬ ಗೋಪಿಕೆಯರ ಜೊತೆ ಕೃಷ್ಣನನ್ನು ತೋರಿಸಿದ್ದಾರೆ. ಆದರೆ ಇದು ಈ ಸಮಯದ ಗಾಯನವಿದೆ. ಈಗ ಅವ್ಯಕ್ತ ರೂಪದಲ್ಲಿ ಪ್ರತಿ ಮಗುವಿನ ಜೊತೆ ಯಾವಾಗ ಬೇಕಾದರೂ ರಾತ್ರಿಯ 2 ಗಂಟೆಗೆ, 2:30ಗೆ ಯಾವುದೇ ಸಮಯದಲ್ಲಿ ಜೊತೆಯನ್ನು ನಿಭಾಯಿಸ್ತಿರ್ತಾರೆ. ಸಾಕಾರದಲ್ಲಂತೂ ಸೆಂಟರುಗಳಿಗೆ ಸುತ್ತುವುದು ಕೆಲವೊಮ್ಮೆ ಆಗುತ್ತಿತ್ತು. ಆದರೆ ಈ ಅವ್ಯಕ್ತ ರೂಪದಲ್ಲಂತೂ ಪವಿತ್ರ ಪ್ರವೃತ್ತಿಯಲ್ಲಿಯೂ ಸುತ್ತುತ್ತಾರೆ. ತಂದೆಯ ಕಾರ್ಯ ಏನಾಗಿದೆ? ಮಕ್ಕಳನ್ನು ಸಮಾನರನ್ನಾಗಿ ಮಾಡಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗುವುದು ಇದೇ ಕಾರ್ಯವಾಗಿದೆಯಲ್ಲವೇ? ಮತ್ತೇನಾಗಿದೆ? ಇದರಲ್ಲಿಯೇ ಬ್ಯುಸಿಯಾಗಿರ್ತಾರೆ. ಇಂದು ಬಾಪ್ದಾದರವರು ಮಕ್ಕಳನ್ನು ವಿಶೇಷ ಪರಿಶ್ರಮದಿಂದ ಮುಕ್ತ ಭವದ ವರದಾನ ಕೊಡ್ತಾರೆ. ಯಾವುದೇ ಕಾರ್ಯ ಮಾಡಿದರೆ ಡಬಲ್ ಲೈಟ್ ಆಗಿ ಕಾರ್ಯ ಮಾಡಿ, ಆಗ ಪರಿಶ್ರಮ ಮನೋರಂಜನೆಯ ಅನುಭವ ಮಾಡುವಿರಿ. ಏಕೆಂದರೆ ಬಾಪ್ದಾದರವರಿಗೆ ಮಕ್ಕಳು ಪರಿಶ್ರಮ ಪಡುವುದು, ಯುದ್ಧ ಮಾಡುವುದು, ಸೋಲು ಮತ್ತು ಗೆಲುವಿನ ಆಟವಾಡುವುದು ಇದು ಇಷ್ಟವಾಗುವುದಿಲ್ಲ. ಅಂದಾಗ ಮುಕ್ತ ವರ್ಷವನ್ನು ಆಚರಿಸುತ್ತಿದ್ದೀರಲ್ಲವೇ? ಆಚರಿಸುತ್ತಿದ್ದೀರಾ ಅಥವಾ ಪರಿಶ್ರಮದಲ್ಲಿ ತೊಡಗಿದ್ದೀರಾ? ಇಂದು ವಿಶೇಷ ಈ ವರದಾನ ನೆನಪಿಟ್ಟುಕೊಳ್ಳಿ, ಪರಿಶ್ರಮದಿಂದ ಮುಕ್ತ ಭವ.
ಈ ಸಂಗಮ ಯುಗ ಪರಿಶ್ರಮದಿಂದ ಮುಕ್ತರಾಗುವ ಯುಗವಾಗಿದೆ, ಮೋಜಿನಲ್ಲಿರುವುದಾಗಿದೆ. ಒಂದು ವೇಳೆ ಪರಿಶ್ರಮವಾಗಿದ್ದರೆ ಮೋಜಿನಲ್ಲಿರಲು ಸಾಧ್ಯವಿಲ್ಲ. ಒಂದೇ ಯುಗ ಪರಮ ಆತ್ಮ ಹಾಗೂ ಆತ್ಮರ ಮೋಜು ಆಚರಿಸುವ ಯುಗವಾಗಿದೆ. ಆತ್ಮ ಪರಮಾತ್ಮನ ಸ್ನೇಹದ ಯುಗವಾಗಿದೆ, ಮಿಲನದ ಯುಗವಾಗಿದೆ. ಅಂದಾಗ ದೃಢ ಸಂಕಲ್ಪ ಮಾಡಿ ಇಂದಿನಿಂದ ಪರಿಶ್ರಮದಿಂದ ಮುಕ್ತರಾಗುವರು ಆಗುವಿರಲ್ಲವೇ? ನಂತರ ಈ ರೀತಿಯಲ್ಲಿ ಇಲ್ಲಿ ಕೈ ಎತ್ತಿ ಮತ್ತು ಅಲ್ಲಿ ಹೋಗಿ ಹೇಳುವಿರಿ, ಏನು ಮಾಡುವಿರಿ, ಹೇಗೆ ಮಾಡುವಿರಿ? ಏಕೆಂದರೆ ಬಾಪ್ದಾದರವರ ಹತ್ತಿರ ಪ್ರತಿಯೊಂದು ಮಗು ದೃಢ ಸಂಕಲ್ಪ ಮಾಡುವ ಪೂರ್ಣ ಫೈಲ್ ಇದೆ. ಬಾಪ್ದಾದರವರು ಎಂದು ಮಕ್ಕಳ ಫೈಲ್ ನೋಡ್ತಾರೆ, ಪದೇ ಪದೇ ದೃಢ ಸಂಕಲ್ಪ ಮಾಡಿದ್ದಾರಲ್ಲವೇ? ಯಾವಾಗಿನಿಂದ ಜನ್ಮ ಪಡೆದಿದ್ದೀರಿ ಮತ್ತು ಇಲ್ಲಿಯ ತನಕ ಎಷ್ಟು ಬಾರಿ ಸಂಕಲ್ಪ ಮಾಡಿದ್ದೀರಿ, ಇದನ್ನು ಮಾಡುವೆವು, ಅದನ್ನು ಮಾಡುವೆವು, ಆದರೆ ಅದನ್ನು ಪೂರ್ಣ ಮಾಡಿಲ್ಲ. ಆತ್ಮಿಕ ವಾರ್ತಾಲಾಪ ಬಹಳ ಚೆನ್ನಾಗಿ ಮಾಡ್ತಾರೆ. ಬಾಪ್ತಾದರವರಿಗೂ ಸಹ ಖುಷಿ ಪಡಿಸ್ತೀರಿ. ಹೇಗೆ ಜಿಜ್ಞಾಸುಗಳನ್ನು ಪ್ರಭಾವಿತರನ್ನಾಗಿ ಮಾಡುತ್ತೀರಲ್ಲವೇ? ಬಾಪ್ತಾದರವರನ್ನು ಪ್ರಭಾವಿತರನ್ನಾಗಿ ಮಾಡುತ್ತೀರಿ. ಆದರೆ ದೃಢ ಸಂಕಲ್ಪದ ಪ್ರಭಾವ ಸ್ವಲ್ಪ ಸಮಯವಿರ್ತದೆ, ಸದಾ ಇರುವುದಿಲ್ಲ. ಬಾಪ್ತಾದರವರ ಫೈಲ್ ಹೆಚ್ಚುತ್ತಲೇ ಹೋಗ್ತದೆ. ಯಾವಾಗ ಯಾವುದೇ ಕಾರ್ಯವಾಗ್ತದೆ ಆಗ ಬಾಪ್ತಾದರವರ ಫೈಲ್ನಲ್ಲಿ ಒಂದು ಪ್ರತಿಜ್ಞೆ ಪತ್ರ ಜಮಾವಾಗ್ತದೆ. ಇದಕ್ಕಾಗಿ ಬಾಪ್ತಾದರವರು ಬರೆಯುವುದೇ ಇಲ್ಲ. ಇಂದು ಸಹ ಎಲ್ಲ ಸಂಕಲ್ಪವಂತೂ ಮಾಡುತ್ತಿದ್ದೀರಿ. ಈಗ ಎಲ್ಲಿವರೆಗೆ ನಡೀತದೆ? ಫೈಲ್ನಲ್ಲಿ ಕಾಗದ ಎಲ್ಲಿಯವರೆಗೆ ಇರ್ತದೆ? ತಂದೆಯೂ ಸಹ ನೋಡ್ತಾರೆ. ಮಕ್ಕಳನ್ನು ತಂದೆಯ ಸಮಾನ ಮಾಡುವುದು ಮತ್ತು ಫೈಲ್ ಸಮಾಪ್ತಿಯಾಗಿ ಫೈನಲ್ ಆಗ್ತದೆ. ಈಗಂತೂ ಬಹಳಷ್ಟು ಫೈಲ್ಗಳಿವೆ. ಕೇವಲ ಸ್ನೇಹದಲ್ಲಿ ಮುಳುಗಿರಿ, ಸ್ನೇಹದ ಸಾಗರದಿಂದ ಹೊರಗಡೆ ಬರಬೇಡಿ. ಬ್ರಹ್ಮ ತಂದೆಯೊಂದಿಗೆ ಹೃದಯದ ಸ್ನೇಹವಿದೆಯಲ್ಲವೇ? ಸ್ನೇಹಿಯನ್ನು ಫಾಲೋ ಮಾಡೋದು ಕಷ್ಟವಾಗೋದಿಲ್ಲ. ಸ್ನೇಹಕ್ಕಾಗಿ ಹೇಳ್ತಾರೆ, ಎಲ್ಲಿ ಸ್ನೇಹವಿರ್ತದೆ ಅಲ್ಲಿ ಪ್ರಾಣವೂ ಬಲಿಹಾರಿಯಾಗ್ತದೆ. ಬಾಪ್ತಾದರವರು ಪ್ರಾಣವನ್ನು ಬಲಿಹಾರಿ ಮಾಡಲು ಹೇಳೋದಿಲ್ಲ. ಹಳೆಯ ಮನೆಯನ್ನು ಬಲಿದಾನ ಮಾಡಬೇಡಿ. ಇದರ ಫೈನಲ್ ದಿನಾಂಕ ನಿಗದಿ ಮಾಡಿರಿ. ಬೇರೆ ಕಾರ್ಯಗಳ ದಿನಾಂಕವನ್ನು ನಿಗದಿಪಡಿಸ್ತೀರಿ. 20 ತಾರೀಕಾಗಿದೆ, 24 ಇದರ ದಿನಾಂಕ ಯಾವಾಗ ನಿಗದಿಪಡಿಸ್ತೀರಿ? ಬಾಪ್ತಾದರವರು ಯಾವಾಗ ಶಬ್ದ ಹೇಳುವುದಿಲ್ಲ, ಈಗ ಎಂದು ಹೇಳ್ತಾರೆ. ಬಾಪ್ತಾದರವರು ಯಾವಾಗ ಎಂದು ಬಿಡುತ್ತಾರೇನು? ಈಗ ಎಂದು ಹೇಳ್ತಾರೆ. ಏನು ಮಾಡಬೇಕು ಅದನ್ನು ಈಗ ಮಾಡಿರಿ. ಆದರೆ ಬಾಪ್ತಾದರವರು ಸಮರ್ಥವಾಗಿದ್ದಾರೆ. ಸಮರ್ಥದ ಲೆಕ್ಕದಿಂದ ಈಗ ಎಂದು ಹೇಳ್ತಾರೆ. ಮಕ್ಕಳು ಯಾವಾಗ ಯಾವಾಗ ಎನ್ನುವ ಅಭ್ಯಾಸದಲ್ಲಿ ಬಿದ್ದಿದ್ದಾರೆ. ಇದಕ್ಕಾಗಿ ಬಾಪ್ತಾದರವರು ಮಕ್ಕಳಿಗೆ ಹೇಳ್ತಾರೆ, ಈ ದಿನಾಂಕ ಯಾವಾಗ ನಿಗದಿಪಡಿಸುವಿರಿ? ನೀವು ಸಹ ಯಾವಾಗ ಯಾವಾಗ ಹೇಳ್ತೀರಿ, ತಂದೆಯೂ ಸಹ ಯಾವಾಗ ಎಂದು ಹೇಳ್ತಾರೆ. ಈಗ ಸಮಯ ಪ್ರಮಾಣ ಎಲ್ಲರಿಗೆ ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಹೋಗಲೇಬೇಕಾಗಿದೆ. ಆದರೆ ಬಾಪ್ತಾದರವರು ತಿಳಿತಾರೆ, ಮಕ್ಕಳ ಸಮಯ ಶಿಕ್ಷಕವಾಗಿಲ್ಲ. ಯಾವಾಗ ತಂದೆ ಶಿಕ್ಷಕರಾಗಿದ್ದಾರೆ ಅಂದಾಗ ಸಮಯದಲ್ಲಿ ತಯಾರಾಗುವುದು, ಇದು ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳುವುದು. ಅದರಲ್ಲಿ ಅಂಕಗಳು ಕಡಿಮೆ ಆಗ್ತದೆ. ಈಗಲೂ ಸಹ ಕೆಲ ಮಕ್ಕಳು ಹೇಳ್ತಾರೆ, ಸಮಯವು ಕಲಿಸಿ ಬಿಡುವುದು, ಸಮಯ ಬದಲಾಯಿಸಿ ಬಿಡುವುದು. ಸಮಯದ ಅನುಸಾರವಂತೂ ಇಡೀ ವಿಶ್ವದ ಆತ್ಮರು ಬದಲಾಗ್ತಾರೆ. ಆದರೆ ನೀವು ಮಕ್ಕಳು ಸಮಯಕ್ಕಾಗಿ ಕಾಯಬೇಡಿ, ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿ. ನೀವು ವಿಶ್ವದ ಶಿಕ್ಷಕರ ಮಾಸ್ಟರ್, ವಿಶ್ವ ಶಿಕ್ಷಕರಾಗಿದ್ದೀರಿ, ರಚಯಿತರಾಗಿದ್ದೀರಿ. ಸಮಯ ರಚನೆಯಾಗಿದೆ ಅಂದಾಗ ಹೇ ರಚಯಿತ ಆತ್ಮರೇ, ರಚನೆಯನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳಬೇಡಿ. ಶಿವ ತಂದೆಯು ಸಮಯವನ್ನು ಶಿಕ್ಷಕನನ್ನಾಗಿ ಮಾಡಿಲ್ಲ. ಬೇಹದ್ದಿನ ವೈರಾಗ್ಯ ಆದಿಯಿಂದ ಅಂತ್ಯದವರೆಗೂ ನಡೀತದೆ. ಆದಿಯಲ್ಲಿ ನೋಡಿದರೂ ಇಷ್ಟೊಂದು ತನುವನ್ನು ಅರ್ಪಣೆ ಮಾಡಿದರು, ಮನಸ್ಸನ್ನು ಅರ್ಪಣೆ ಮಾಡಿದರು, ಧನವನ್ನು ಅರ್ಪಣೆ ಮಾಡಿದರು. ಆದರೆ ಸ್ವಲ್ಪವೂ ಸಹ ಆಕರ್ಷಣೆ ಅಥವಾ ಸೆಳೆತವಿರಲಿಲ್ಲ. ತನುಗಾಗಿ ಸದಾ ಸ್ವಾಭಾವಿಕ ಮಾತುಗಳು ಇದೇ ಇತ್ತು. ಬಾಬಾರವರ ರಥವಾಗಿದೆ, ನನ್ನ ಶರೀರವಾಗಿದೆ ಅಲ್ಲ, ಬಾಬಾರವರ ರಥವಾಗಿದೆ. ಬಾಬಾರವರ ರಥಕ್ಕೆ ತಿನ್ನಿಸುತ್ತೇನೆ, ನಾನು ತಿನ್ನುತ್ತೇನೆ ಅಲ್ಲ. ತನುವಿನಿಂದಲೂ ಬೇಹದ್ದಿನ ವೈರಾಗ್ಯ ಮನ್ಮನಾಭವ ಆಗಿಯೇ ಇತ್ತು. ಧನವೂ ಸಹ ತೊಡಗಿಸಿದರು. ಆದರೆ ಎಂದೂ ಈ ಸಂಕಲ್ಪವೂ ಬರುವುದಿಲ್ಲ, ನನ್ನ ಧನವನ್ನು ತೊಡಗಿಸಲಾಗುತ್ತಿದೆ, ನಾನು ಧನವನ್ನು ತೊಡಗಿಸುತ್ತೇನೆ ಅಥವಾ ನನ್ನ ಧನವನ್ನು ತೊಡಗಿಸಲಾಗ್ತದೆ ಎಂದು ಎಂದೂ ವರ್ಣನೆಯೂ ಮಾಡಿಲ್ಲ. ಬಾಬಾರವರ ಭಂಡಾರವಾಗಿದೆ, ಭೋಲಾನಾಥನ ಭಂಡಾರವಾಗಿದೆ. ಧನವನ್ನು ನನ್ನದು ಎಂದು ತಿಳಿದು ವ್ಯಕ್ತಿಗತವಾಗಿ 1 ರೂಪಾಯಿಯ ವಸ್ತುವನ್ನು ಸಹ ಎಂದೂ ಉಪಯೋಗಿಸಲಿಲ್ಲ. ಕನ್ಯೆಯರು ಮತ್ತು ಮಾತೆಯರ ಜವಾಬ್ದಾರಿ ಇದೆ. ಕನ್ಯೆಯರಿಗೆ ಮತ್ತು ಮಾತೆಯರಿಗೆ ವಿಲ್ ಮಾಡಿದ್ದಾರೆ, ನನ್ನತನವೂ ಇಲ್ಲ. ಸಮಯ ಶ್ವಾಸ ತಮ್ಮ ಪ್ರತಿ ಇರಲಿಲ್ಲ, ಅದರಿಂದಲೂ ಸಹ ಬೇಹದ್ದಿನ ವೈರಾಗಿ ಆಗಿರಿ. ಇಷ್ಟೆಲ್ಲ ಪ್ರಕೃತಿ ದಾಸಿಯಾಗಿದ್ದರೂ ಸಹ ಯಾವುದೇ ಎಕ್ಸ್ಟ್ರಾ ಸಾಧನ ಉಪಯೋಗಿಸುವುದಿಲ್ಲ. ಸದಾ ಸಾಧಾರಣ ಜೀವನದಲ್ಲಿದ್ದರು. ಯಾವುದೇ ಸ್ಪೆಷಲ್ ವಸ್ತು ತಮ್ಮ ಕಾರ್ಯದಲ್ಲಿ ತೊಡಗಿಸಲಿಲ್ಲ. ವಸ್ತ್ರದವರೆಗೂ ಒಂದೇ ಪ್ರಕಾರದ ವಸ್ತು ಅಂತಿಮದವರೆಗೂ ಇತ್ತು, ಬದಲಿಸಲಿಲ್ಲ. ಮಕ್ಕಳಿಗಾಗಿ ಮನೆಯನ್ನು ಕಟ್ಟಿಸಿದರೂ ಆದರೆ ಸ್ವಯಂ ಉಪಯೋಗಿಸಲಿಲ್ಲ. ಮಕ್ಕಳು ಹೇಳಿದರೂ ಸಹ ಕೇಳಿದರೂ ಉಪರಾಮರಾಗಿರ್ತಾರೆ. ಸದಾ ಮಕ್ಕಳ ಸ್ನೇಹವನ್ನು ನೋಡುತ್ತಲೂ ಇದೇ ಶಬ್ದವಿತ್ತು, ಎಲ್ಲವೂ ಮಕ್ಕಳಿಗಾಗಿ ಇದೆ. ಇದಕ್ಕೆ ಹೇಳಲಾಗ್ತದೆ ಬೇಹದ್ದಿನ ವೈರಾಗ್ಯ ವೃತ್ತಿ ಪ್ರತ್ಯಕ್ಷ ಜೀವನದಲ್ಲಿತ್ತು. ಅಂತಿಮದಲ್ಲಿ ನೋಡಿರಿ, ಮಕ್ಕಳು ಮುಂದಿದ್ದರು, ಕೈ ಹಿಡಿಯಲಾಗಿತ್ತು, ಆದರೆ ಸೆಳೆತವಿತ್ತೇ? ಬೇಹದ್ದಿನ ವೈರಾಗ್ಯ ವೃತ್ತಿ. ಸ್ನೇಹಿ ಮಕ್ಕಳು, ಅನನ್ಯ ಮಕ್ಕಳು ಮುಂದಿದ್ದರೂ ಸಹ ಬೇಹದ್ದಿನ ವೈರಾಗ್ಯವಿತ್ತು. ಸೆಕೆಂಡಿನಲ್ಲಿ ಉಪರಾಮ ವೃತ್ತಿ, ಬೇಹದ್ದಿನ ವೈರಾಗ್ಯ ಪುರಾವೆಯನ್ನು ನೋಡಿದಿರಿ. ಒಂದೇ ಲಗನ್, ಸೇವೆ, ಸೇವೆ ಮತ್ತು ಸೇವೆ, ಬೇರೆ ಎಲ್ಲ ಮಾತಿನಿಂದ ಉಪರಾಮ. ಇದಕ್ಕೆ ಹೇಳಲಾಗ್ತದೆ ಬೇಹದ್ದಿನ ವೈರಾಗ್ಯ.
ಈಗ ಸಮಯ ಪ್ರಮಾಣ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಬೇಹದ್ದಿನ ವೈರಾಗ್ಯ ವೃತ್ತಿ ಇಲ್ಲದೆ ವೃತ್ತಿಯ ಸಕಾಶದ ಸೇವೆಯಾಗಲು ಸಾಧ್ಯವಿಲ್ಲ. ಫಾಲೋ ಫಾದರ್ ಮಾಡಿರಿ. ಸಾಕಾರದಲ್ಲಿ ಬ್ರಹ್ಮ ತಂದೆ ಇದ್ದರು, ನಿರಾಕಾರದ ಮಾತು ಬಿಟ್ಟು ಬಿಡಿ. ಸಾಕಾರದಲ್ಲಿ ಸರ್ವಪ್ರಾಪ್ತಿಯ ಸಾಧನ ಇದ್ದರು, ಸರ್ವ ಮಕ್ಕಳ ಜವಾಬ್ದಾರಿ ಇದ್ದರು. ಪರಿಸ್ಥಿತಿ ಸಮಸ್ಯೆಗಳು ಬರುತ್ತಿದ್ದರೂ ಪಾಸ್ ಆಗಿಬಿಟ್ಟರಲ್ಲವೇ? ಪಾಸ್ ವಿತ್ ಹಾನರ್ ಸರ್ಟಿಫಿಕೇಟ್ ತೆಗೆದುಕೊಳ್ಳುವರು. ವಿಶೇಷ ಕಾರಣ ಬೇಹದ್ದಿನ ವೈರಾಗ್ಯ ವೃತ್ತಿ. ಈಗ ಸೂಕ್ಷ್ಮ ಚಿನ್ನದ ಸರಪಳಿಯ ಸೆಳೆತ, ಬಹಳ ಸೂಕ್ಷ್ಮ ಸೆಳೆತ ಬಹಳ ಇದೆ. ಇದು ಸೆಳೆತ ಅಥವಾ ಆಕರ್ಷಣೆ ಎಂದು ಕೆಲ ಮಕ್ಕಳು ಸೆಳೆತವನ್ನು ತಿಳಿದುಕೊಳ್ಳುವುದೇ ಇಲ್ಲ. ಇದಂತೂ ಇದ್ದೇ ಇರ್ತದೆ, ಇದಂತೂ ನಡೀತದೆ ಎಂದು ತಿಳಿದುಕೊಳ್ತಾರೆ. ಮುಕ್ತರಾಗಬೇಕು. ಇಲ್ಲ, ಆದರೆ ಇದಂತೂ ನಡೆದೇ ನಡೀತದೆ. ಅನೇಕ ಪ್ರಕಾರದ ಆಕರ್ಷಣೆ ಬೇಹದ್ದಿನ ವೈರಾಗಿಯನ್ನಾಗಿ ಮಾಡಲು ಬಿಡುವುದಿಲ್ಲ. ಆಗಬೇಕೆಂದು ಬಯಸ್ತಾರೆ, ಸಂಕಲ್ಪವೂ ಇದೆ ಆಗಲೇಬೇಕೆಂದು. ಆದರೆ ಬಯಸುವುದು ಮತ್ತು ಮಾಡುವುದು ಎರಡರ ಬ್ಯಾಲೆನ್ಸ್ ಇಲ್ಲ. ಬಯಸುವುದು ಹೆಚ್ಚಿದೆ, ಮಾಡುವುದು ಕಡಿಮೆ ಇದೆ. ಮಾಡಲೇಬೇಕು. ಈ ವೈರಾಗ್ಯ ವೃತ್ತಿ ಈಗ ಇಮರ್ಜ್ ಇಲ್ಲ. ಮಧ್ಯ ಮಧ್ಯದಲ್ಲಿ ಇಮರ್ಜ್ ಆಗ್ತದೆ, ನಂತರ ಮರ್ಜ್ ಆಗ್ತದೆ. ಸಮಯವಂತೂ ಮಾಡ್ತದೆ, ಆದರೆ ಪಾಸ್ ವಿತ್ ಹಾನರ್ ಆಗಲು ಸಾಧ್ಯವಿಲ್ಲ. ಪಾಸ್ ಆಗುವಿರಿ, ಆದರೆ ಪಾಸ್ ವಿತ್ ಹಾನರ್ ಆಗುವುದಿಲ್ಲ. ಸಮಯದ ಗತಿ ತೀವ್ರವಾಗಿದೆ, ಪುರುಷಾರ್ಥದ ಗತಿ ಕಡಿಮೆ ಇದೆ. ದೊಡ್ಡ ದೊಡ್ಡ ಪುರುಷಾರ್ಥವಿದೆ, ಆದರೆ ಸೂಕ್ಷ್ಮ ಆಕರ್ಷಣೆಯಲ್ಲಿ ಬಂಧಿತರಾಗ್ತಾರೆ. ಬಾಪ್ತಾದರವರು ಯಾವಾಗ ಮಕ್ಕಳ ಗೀತೆಯನ್ನು ಕೇಳ್ತಾರೆ, ಹಾರಿ ಬಂದೆವು ಹಾರಿ ಬಂದೆವು, ಆಗ ಯೋಚಿಸ್ತಾರೆ ಹಾರಿ ಬಿಡಿ, ಆದರೆ ಆಕರ್ಷಣೆ ಸೆಳೆತ ಹಾರಲು ಬಿಡಲಿ, ಇಲ್ಲವೆಂದರೆ ಇಲ್ಲಿಯವರೆಗೂ ಆಗುವುದಿಲ್ಲ, ಅಲ್ಲಿಯವರೆಗೂ ಆಗುವುದಿಲ್ಲ. ಈಗ ಸಮಯ ಪ್ರಮಾಣ ಆಕರ್ಷಣ ಮುಕ್ತ ಬೇಹದ್ದಿನ ವೈರಾಗಿಗಳಾಗಿ ಮನಸ್ಸಿನಿಂದ ವೈರಾಗಿಯಾಗಿರಿ. ಪ್ರೋಗ್ರಾಂ ಪ್ರಮಾಣ ಏನು ವೈರಾಗ್ಯ ಬರ್ತದೆ ಅದು ಅಲ್ಪಕಾಲದ್ದಾಗಿದೆ. ತಮ್ಮ ಸೂಕ್ಷ್ಮ ಆಕರ್ಷಣೆಯನ್ನು ಚೆಕ್ ಮಾಡಿಕೊಳ್ಳಿ. ದೊಡ್ಡ ದೊಡ್ಡ ಮಾತುಗಳು ಈಗ ಸಮಾಪ್ತಿಯಾಗಿವೆ. ಕೆಲ ಮಕ್ಕಳು ದೊಡ್ಡ ದೊಡ್ಡ ಆಕರ್ಷಣೆಯಿಂದ ಮುಕ್ತರಾಗಿದ್ದಾರೆ, ಆದರೆ ಸೂಕ್ಷ್ಮ ಆಕರ್ಷಣೆ ಬಹಳ ಸೂಕ್ಷ್ಮವಾಗಿದೆ. ಯಾವುದು ಸ್ವಯಂಗೂ ಸಹ ಗೊತ್ತಾಗುವುದಿಲ್ಲ. ಚೆಕ್ ಮಾಡಿರಿ, ಚೆನ್ನಾಗಿ ಚೆಕ್ ಮಾಡಿರಿ. ಸಂಪೂರ್ಣತೆಯ ದರ್ಪಣದಿಂದ ಸೆಳೆತ ಆಕರ್ಷಣೆ, ಸೆಳೆತ ಮೋಹವನ್ನು ಚೆಕ್ ಮಾಡಿಕೊಳ್ಳಿರಿ. ಇದೇ ಬ್ರಹ್ಮ ತಂದೆಯ ಸ್ಮೃತಿ ದಿನದ ಗಿಫ್ಟ್ ಬ್ರಹ್ಮ ತಂದೆಗೆ ಕೊಡಿ. ಪ್ರೀತಿ ಇದೆಯಲ್ಲವೇ? ಪ್ರೀತಿಯಲ್ಲಿ ಏನು ಮಾಡಲಾಗ್ತದೆ? ಗಿಫ್ಟ್ ಕೊಡಲು ಬರುತ್ತದೆಯೇ? ಈ ಗಿಫ್ಟ್ ಕೊಡಿ, ಬಿಡಿ, ಎಲ್ಲವನ್ನೂ ಪಕ್ಕಕ್ಕೆ ಇಟ್ಟು ಬಿಡಿ, ಮುಕ್ತರಾಗಿ ಬಿಡಿ. ಬಾಪ್ತಾದರವರು ಖುಷಿಯಾಗ್ತಾರೆ, ಮಕ್ಕಳಲ್ಲಿ ಉಮಂಗ ಉತ್ಸಾಹ ಹುಟ್ಟುತ್ತದೆ ಎಂದು. ಬಹಳ ಒಳ್ಳೊಳ್ಳೆಯ ಸ್ವಉನ್ನತಿಯ ಸಂಕಲ್ಪವೂ ಮಾಡ್ತಾರೆ. ಈಗ ಆ ಸಂಕಲ್ಪಗಳನ್ನು ಮಾಡಿ ತೋರಿಸಿರಿ.
ಒಳ್ಳೆಯದು. ಇಂದು ವಿಶೇಷ ಟೀಚರ್ಸ್ನ ಸಂಘಟನೆ ಕೂಡಿದೆ. ಸೇವೆಯ ರಿಟರ್ನ್ ಈ ಉತ್ಸಾಹವನ್ನು ಇಡಲಾಗ್ತದೆ. ಬಾಪ್ತಾದಾರವರು ಖುಷಿಯಾಗ್ತಾರೆ, ಮಕ್ಕಳಿಗೆ ಸೇವೆಯ ಫಲ ಸಿಗುತ್ತದೆ ಎಂದು ಅಥವಾ ಆಚರಿಸುತ್ತಿದ್ದಾರೆ ಎಂದು, ತಿನ್ನುತ್ತಿದ್ದಾರೆ ಎಂದು. ಸೇವೆಯಲ್ಲಿ ನಂಬರ್ 1 ಸಫಲವಾಗಿದ್ದಾರೆ ಮತ್ತು ಆಗುವರು. ಒಳ್ಳೆಯದು. ನಾಲ್ಕಾರು ಕಡೆ ದೇಶ ವಿದೇಶದ ಸ್ನೇಹದಲ್ಲಿ ಸಮಾವೇಶವಾಗಿರುವಂತಹ ಸ್ನೇಹಿ ಮಕ್ಕಳಿಗೆ, ಸದಾ ತಂದೆಯ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿರುವಂತಹ ಅತಿ ಸಮೀಪಾತ್ಮರಿಗೆ, ಸದಾ ಬ್ರಹ್ಮ ತಂದೆಯ ವಿಶೇಷತೆಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡುವಂತಹ ಶ್ರೇಷ್ಠಾತ್ಮರಿಗೆ, ಸದಾ ಪರಿಶ್ರಮ ಮುಕ್ತರಾಗಿ ಮೋಜಿನಲ್ಲಿರುವಂತಹ ಪರಮಾತ್ಮನ ಪ್ರೀತಿಯಲ್ಲಿ ಹಾರುವಂತಹ ಆತ್ಮರಿಗೆ, ತಂದೆಯ ಸಮಾನರಾಗುವಂತಹ ಸಂಕಲ್ಪವನ್ನು ಸಾಕಾರದಲ್ಲಿ ತರುವಂತಹ ಇಂತಹ ಹೃದಯ ರಾಮನ ಹೃದಯದಲ್ಲಿ ಸಮಾವೇಶ ಆಗಿರುವಂತಹ ಮಕ್ಕಳಿಗೆ ವಿಶೇಷ ಇಂದು ಬ್ರಹ್ಮ ತಂದೆಯ ಪದುಮ ಪದುಮ ಗುಣ ನೆನಪು ಪ್ರೀತಿ ಸ್ವೀಕಾರವಾಗಲಿ. ಬಾಪ್ತಾದಾರವರಂತೂ ಸದಾ ಮಕ್ಕಳ ಹೃದಯದಲ್ಲಿರ್ತಾರೆ, ವತನದಲ್ಲಿರುತ್ತಲೂ ಸಹ ಮಕ್ಕಳ ಹೃದಯದಲ್ಲಿರ್ತಾರೆ. ಇಂತಹ ಹೃದಯದಲ್ಲಿ ಸಮಾವೇಶ ಆಗಿರುವಂತಹ ಮಕ್ಕಳಿಗೆ ಬಾಪ್ತಾದರವರ ಸ್ನೇಹದ ಮುತ್ತುಗಳ ತಟ್ಟೆಗಳ ತುಂಬಿ ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸಂಕಲ್ಪರೂಪಿ ಬೀಜವನ್ನು ಸದಾ ಸಮರ್ಥವನ್ನಾಗಿ ಮಾಡಿಕೊಳ್ಳುವಂತಹ ಜ್ಞಾನಿತ್ವ ಆತ್ಮಾಭವ. ಜ್ಞಾನವನ್ನು ಕೇಳಿ ಹೇಳುವುದರ ಜೊತೆ ಜೊತೆ ಜ್ಞಾನ ಸ್ವರೂಪರಾಗಿ, ಜ್ಞಾನ ಸ್ವರೂಪ ಅರ್ಥಾತ್ ಯಾರ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಸಮರ್ಥವಾಗಿರುವುದು, ವ್ಯರ್ಥ ಸಮಾಪ್ತಿಯಾಗುವುದು. ಎಲ್ಲಿ ಸಮರ್ಥವಿದೆ ಅಲ್ಲಿ ವ್ಯರ್ಥವಿರಲು ಸಾಧ್ಯವಿಲ್ಲ. ಹೇಗೆ ಪ್ರಕಾಶ ಮತ್ತು ಅಂಧಕಾರ ಜೊತೆ ಜೊತೆ ಇರುವುದಿಲ್ಲ ಹಾಗೆ ಇದರಿಂದ ಜ್ಞಾನ ಪ್ರಕಾಶವಾಗಿದೆ, ವ್ಯರ್ಥ ಅಂಧಕಾರವಾಗಿದೆ. ಆದ್ದರಿಂದ ಜ್ಞಾನಿತ್ವ ಆತ್ಮ ಎಂದರೆ ಪ್ರತಿ ಸಂಕಲ್ಪರೂಪಿ ಬೀಜ ಸಮರ್ಥವಾಗಿರುವುದು. ಯಾರ ಸಂಕಲ್ಪ ಸಮರ್ಥವಾಗಿದೆ ಅವರ ವಾಣಿ, ಕರ್ಮ, ಸಂಬಂಧ ಸಹಜವಾಗಿ ಸಮರ್ಥವಾಗುವುದು. ಸುವಾಕ್ಯ: ಸೂರ್ಯವಂಶದಲ್ಲಿ ಹೋಗಬೇಕಾದರೆ ಯೋಗಿಯಾಗಿ, ಯೋಧ ಅಲ್ಲ. ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲರೂ ಬ್ರಹ್ಮಾವತ್ಸರು ಸಂಘಟಿತ ರೂಪದಲ್ಲಿ ಸಾಯಂಕಾಲ 6:30ರಿಂದ 7:30ವರೆಗೆ ವಿಶೇಷ ತಮ್ಮ ಆಕಾರಿ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತರಾಗಿ ಡಬಲ್ ಲೈಟ್ ಫರಿಷ್ಠೆಯಾಗಿ ಬಾಪ್ತಾದರವರ ಜೊತೆ ವಿಶ್ವ ಪರಿಕ್ರಮ ಹಾಕ್ತಾ ಸರ್ವರಿಗೆ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ.
ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಡಬಲ್ ಜವಾಬ್ದಾರಿ ಇದ್ದರೂ ಸಹ ಡಬಲ್ ಲೈಟ್ ಆಗಿರಿ. ಡಬಲ್ ಲೈಟ್ ಆಗುವುದರಿಂದ ಲೌಕಿಕ ಜವಾಬ್ದಾರಿ ಎಂದೂ ಸುಸ್ತು ಮಾಡುವುದಿಲ್ಲ. ಏಕೆಂದರೆ ನಿಮಿತ್ತರಾಗಿದ್ದೀರಿ. ನಿಮಿತ್ತರಿಗೆ ಏನು ಸುಸ್ತು ಇರ್ತದೆ? ತಮ್ಮ ಗೃಹಸ್ಥಿ, ತಮ್ಮ ಪ್ರವೃತ್ತಿ ಎಂದು ತಿಳಿದರೆ ಹೊರೆಯಾಗುವುದು. ತಮ್ಮನ್ನು ಅಲ್ಲವೇ ಅಲ್ಲವೆಂದಾಗ, ತಮ್ಮದು ಅಲ್ಲವೇ ಅಲ್ಲ ಎಂದಾಗ ಹೊರೆ ಯಾವ ಮಾತಿನ? ಭಿನ್ನ ಮತ್ತು ಪ್ರಿಯರು, ಬಾಲಕರಿಂದ ಮಾಲೀಕರು. ಒಳ್ಳೆಯದು. ಓಂ ಶಾಂತಿ.